ಸಂಸಾರ ಅಂತ ಹೇಳಿದ್ರೆ ಅದಕ್ಕೆ ಮನೆಯ ಯಜಮಾನನಾದವನು ಬಹಳ ಜವಾಬ್ದಾರಿಯಿಂದ ನಡ್ಕೋಬೇಕು ಅಂತ ಎಲ್ಲರೂ ಹೇಳುವಂಥ ಮಾತು. ಅದೇ ಥರ ಯಜಮಾನನಿಗಿಂತನೂ ಒಂದು ಕೈ ಮೇಲಾಗೆ ಮನೆಯ ಗೃಹಿಣಿಯಾದವಳು ಸಂಸಾರ ನಡೆಸಬೇಕು, ಹಾಗೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಹೇಳ್ಕೊಡ್ಬೇಕು. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಇಡೀ ಕುಟುಂಬದ ಜವಾಬ್ದಾರಿಯನ್ನು ತಗೊಳ್ಬೇಕಾಗತ್ತೆ. ಅದೇ ರೀತಿ ನಾನು ರಾಯರ ಮಂತ್ರಾಕ್ಷತೆಯನ್ನು ಒಬ್ಬ ಗೃಹಿಣಿಯಾದವಳು ಹೇಗೆಲ್ಲ ಅದನ್ನು ಬಳಸ್ಕೋಬೇಕು, ಹೇಗೆಲ್ಲ ಗೃಹಿಣಿ ತಾನು ಆ ಒಂದು ಮಂತ್ರಾಕ್ಷತೆಯನ್ನು ಬಳಸೋದ್ರಿಂದ ಮನೆ ಏಳಿಗೆ ಆಗುತ್ತೆ, ಉದ್ಧಾರ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ರಾಯರ ಅನುಗ್ರಹ ನಮ್ಮ ಮನೆಯ ಮೇಲೆ ಸದಾ ಇರಬೇಕು ಅಂತ ಹೇಳಿದ್ರೆ ಮನೆಯ ಗೃಹಿಣಿಯಾದವಳು ಮಂತ್ರಾಕ್ಷತೆಯನ್ನು ಮೊದಲಿಗೆ ಎಲ್ಲೆಲ್ಲಿ ಇಡಬೇಕು, ಹಾಗೆ ಅದನ್ನು ಹೇಗೆಲ್ಲ ಬಳಸಬೇಕು ಅನ್ನೋದನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಮನೆಯಲ್ಲಿ ಎಲ್ಲ ಒಂದು ಕೊಠಡಿ ಅಥವಾ ಕೋಣೆ ಎಲ್ಲ ಜಾಗಗಳಿಗಿಂತ ದೇವರ ಕೋಣೆ ಎಷ್ಟು ಶ್ರೇಷ್ಠನೋ ಅಡುಗೆ ಮನೆ ಕೂಡ ಅಷ್ಟೇ ಶ್ರೇಷ್ಠ. ಈ ಮಾತನ್ನು ನಂಬ್ತೀರಾ ಅಂತ ಅಂದ್ಕೊಳ್ತೀನಿ. ದೇವ್ರ ಮನೆಯಲ್ಲಿ ನಾವು ದೇವರನ್ನು ಹೇಗೆ ಆರಾಧನೆ ಮಾಡ್ತೀವೋ ಹಾಗೆ ನಾವು ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ತಾಯಿಯ ಆರಾಧನೆ ಪ್ರತಿನಿತ್ಯ ನಡೀತಾ ಇರುತ್ತೆ. ಮನೆಯಲ್ಲಿ ಅಕ್ಕಿ ಯಾವಾಗಲೂ ಖಾಲಿ ಆಗಬಾರ್ದು ಅಂತ ಹೇಳ್ತಾರೆ ಅಲ್ವಾ? ನಮ್ಮ ಮನೆಗೆ ಯಾರು ಬಂದರೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಒಟ್ಟಿನಲ್ಲಿ ಏನಾದರೂ ಒಂದು ನಾವು ಊಟದ ವಿಷಯದ ಬಗ್ಗೆ ಅವ್ರ ಹತ್ರ ಮಾತಾಡ್ತೀವಿ. ಅಂದರೆ ಊಟಕ್ಕೆ ಕೂತ್ಕೊಳ್ಳಿ ಬನ್ನಿ ಅಂತ ಹೇಳ್ತೀವಿ ಅಲ್ವಾ? ಅಥವಾ ಯಾರಾದರೂ ಸಿಕ್ಕಿದ್ರು ಕೂಡ ಊಟಕ್ಕೆ ಬನ್ನಿ ಒಂದ್ಸರಿ ಮನೆಗೆ ಅಂತ ಹೇಳ್ತೀವಿ. ಅಂದರೆ ಅದು ಎಷ್ಟು ಮುಖ್ಯವಾದ ಒಂದು ಅಂಶ ಅಂತ ಇಲ್ಲಿ ನಾನು ಹೇಳಿದೆ. ಅದೇ ರೀತಿ ಅಡುಗೆ ಮನೆಯಲ್ಲಿ ಅಕ್ಕಿ ಅನ್ನೋದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ತಾಯಿ. ಹಾಗಾಗಿ ನಾವು ಅದಕ್ಕೆ ಕೊಡಬೇಕಾದ ಗೌರವ ಕೊಡಲೇಬೇಕಾಗತ್ತೆ. ಇನ್ನು ರಾಯರ mantrakshate ಅಂತ ಹೇಳಿದ್ರೆ ಸ್ವತಃ ರಾಯರ ಆಶೀರ್ವಾದ, ಅನುಗ್ರಹ ಎಲ್ಲ ಅದರಲ್ಲಿರುತ್ತೆ. ಹಾಗಾಗಿ ಗೃಹಿಣಿಯಾದಂಥವಳು ಗುರುವಾರ ಒಂದು ಸಂಜೆಯಲ್ಲಿ ಸ್ವಲ್ಪ ಅಕ್ಷತೆ ಕಾಳನ್ನು, ಅಂದರೆ mantrakshate ಕಾಳನ್ನು ತೆಗೆದು ದಿನನಿತ್ಯ ಅಕ್ಕಿಯನ್ನು ಶೇಖರಿಸಿ ಇಡ್ತೀವಲ್ವ, ಅಲ್ಲಿ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡಬೇಕು. ಹಾಗೆ ಈಗ ಕೆಲವು ಮನೆಗಳಲ್ಲಿ ಏನು ಅಕ್ಕಿಯನ್ನು ತರ್ತೀರ ಅಂಗಡಿಯಿಂದ, ಅದೇ ಅಕ್ಕಿಯನ್ನು ಪ್ರತಿನಿತ್ಯ ಉಪಯೋಗಿಸ್ತಿರ್ತೀರ. ಇನ್ನು ಕೆಲವು ಕಡೆಗಳಲ್ಲಿ ಹೆಚ್ಚಿನ ಒಂದು ಅಕ್ಕಿಯನ್ನು ಬೇರೆ ಪಾತ್ರೆಗಳಿಗೆ ಅಥವಾ ಡಬ್ಬಿಗಳಿಗೆ ಹಾಕಿಟ್ಟು ದಿನನಿತ್ಯ ಉಪಯೋಗಕ್ಕೆ ಅಂತ ಹೇಳಿ ಒಂದು ಪುಟ್ಟ ಡಬ್ಬಿನಲ್ಲಿ ಎತ್ತಿಟ್ಕೊಂಡಿರ್ತೀರ ಅಲ್ವಾ? ಎರಡಕ್ಕೂ ಕೂಡ ಈ ಒಂದು ಮಂತ್ರಾಕ್ಷತೆಯನ್ನು ಹಾಕಬೇಕಾಗತ್ತೆ. ಎರಡೂ ಅಕ್ಕಿಗೂ ನೀವು ಪ್ರತಿನಿತ್ಯ ಉಪಯೋಗಿಸುವಂಥ ಅಕ್ಕಿಗೂ ಹಾಗೆ ಸಪ್ರೇಟಾಗಿ ಎತ್ತಿಟ್ಟಿರ್ತೀರಲ್ಲ ಖಾಲಿಯಾದಾಗ ಹಾಕ್ಕೊಳ್ಳೋದಕ್ಕೆ ಅಂತ, ಆ ಅಕ್ಕಿಗೂ ಕೂಡ ಈ ಒಂದು ಮಂತ್ರಾಕ್ಷತೆನ ಹಾಕಿಡಬೇಕಾಗತ್ತೆ. ಮಂತ್ರ ಅಕ್ಷತೆ ಅಂತ ಹೇಳಿದ್ರೆ, ಅಕ್ಷತೆ ಅಂತ ಹೇಳಿದ್ರೆ ಅಕ್ಕಿ, ಅಕ್ಕಿ ಕಾಳು ಅಂತ ಹೇಳಲಾಗುತ್ತೆ. ಮಂತ್ರಗಳು ಅಂದರೆ ನಿಮಗೆ ಗೊತ್ತೇ ಇರುತ್ತೆ. ಆ ರೀತಿ ಒಂದು ಶುದ್ಧವಾದ ಶಕ್ತಿಯುತವಾದ ಮಂತ್ರಗಳಿಂದ ಈ ಒಂದು ಅಕ್ಷತೆ ಅಂದರೆ ಅಕ್ಕಿ ಕಾಳುಗಳನ್ನು ಪೂಜೆ ಮಾಡಿ ಗುರುಗಳ ಸಾನ್ನಿಧ್ಯದಲ್ಲಿ ಇಟ್ಟು ಪೂಜೆಯನ್ನೆಲ್ಲ ಮಾಡಿ ಆ ನಂತರ ಅದನ್ನು ಭಕ್ತರಿಗೆ ವಿತರಣೆ ಮಾಡಿರ್ತಾರೆ. ಹಾಗಾಗಿ ಅದರಲ್ಲಿ ಬಹಳನೇ ಶಕ್ತಿ ಇರುತ್ತೆ. ಅದೇ ರೀತಿ ಗೃಹಿಣಿಯಾದವಳು ಈ ರೀತಿ ಅಕ್ಕಿಯಲ್ಲಿ ಒಂದು ಸ್ವಲ್ಪ ಈ ಒಂದು ಅಕ್ಷತೆ ಕಾಳನ್ನು ಮಿಕ್ಸ್ ಮಾಡಿ ಹಾಕಿ ಇಡೋದ್ರಿಂದ, ಹಾಗೆ ಅದನ್ನು ಪ್ರತಿನಿತ್ಯ ಏನು ನಾವು ಅಡುಗೆಗೆ ಉಪಯೋಗಿಸ್ತೀವಿ, ಆಗ ಮನೆಯಲ್ಲಿ ಯಾವತ್ತೂ ಅನ್ನಪೂರ್ಣೇಶ್ವರಿ ತಾಯಿ ಇಲ್ಲ ಅನ್ನೋ ರೀತಿಯೇ ಆಗೋದಿಲ್ಲ. ಅಂದರೆ ಅಕ್ಕಿ ಯಾವತ್ತೂ ಖಾಲಿ ಆಗೋದೇ ಇಲ್ಲ. ಬೇಕಿದ್ದರೆ ಮಾಡಿ ನೋಡಿ. ಯಾಕಂದರೆ ಹೇಳ್ತಾರೆ ಮನೆಯಲ್ಲಿ ಅಕ್ಕಿ ಯಾವಾಗಲೂ ಖಾಲಿ ಆಗಬಾರ್ದು, ಮನೆಯಲ್ಲಿ ಅಕ್ಕಿ ಅನ್ನೋದು ಇರಲೇಬೇಕು ಅಂತ. ಆದರೆ ಸಮಯ ಸಂದರ್ಭ ಹೇಳೋಕ್ಕಾಗಲ್ಲ, ಯಾವಾಗಲಾದ್ರು ಒಂದು ಸತಿ ಖಾಲಿ ಆಗಿಬಿಡುತ್ತೆ ನಮಗೆ ನೋಡ್ಕೊಳ್ದೇ. ಎಕ್ಸ್ಟ್ರಾ ಏನಿಟ್ಟಿರ್ತೀವಿ ಅಲ್ಲಿದೆ ಅಂತ ಅಂದ್ಕೊಳ್ತೀವಿ, ಆಮೇಲೆ ಒಮ್ಮೆ ನೋಡುವಾಗ ಅಲ್ಲಿರೋದೇ ಇಲ್ಲ, ಹಾಗೆಲ್ಲ ಆಗತ್ತೆ. ಹಾಗಾಗಿ ನೀವು ಈ ರೀತಿ ಮಂತ್ರಾಕ್ಷತೆಯನ್ನು ಅಕ್ಕಿ ಡಬ್ಬದಲ್ಲಿ ಹಾಕಿ ಇಡೋದ್ರಿಂದ ಮನೆಯಲ್ಲಿ ಅಕ್ಕಿ ಯಾವತ್ತೂ ಖಾಲಿಯಾಗೋದಿಲ್ಲ. ಹಾಗೆ ಅಕ್ಕಿ ಪಾತ್ರೆ ಹಾಕಿಟ್ಟಿರ್ತೀವಲ್ಲ, ಅದರ ತಳವನ್ನು ಮನೆಯ ಯಜಮಾನ ನೋಡಬಾರ್ದು ಅಂತ ಹೇಳ್ತಾರೆ, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಮಂತ್ರಾಕ್ಷತೆಯನ್ನು ದಿನನಿತ್ಯ ಬಳಸುವಂಥ ಅಕ್ಕಿಯಲ್ಲಿ ಮಿಕ್ಸ್ ಮಾಡಿ ಹಾಕಿಟ್ರೆ ಅದು ಸಂಪೂರ್ಣ ಖಾಲಿ ಆಗೋದಿಲ್ಲ. ಹಾಗೆ ಅದರ ತಳವನ್ನು ಯಜಮಾನ ನೋಡುವಂಥ ಅವಶ್ಯಕತೆಯೂ ಕೂಡ ಬರೋದಿಲ್ಲ. ಹಾಗೆ ಮನೆಯು ಕೂಡ ಆಹಾರದಿಂದ ಸಮೃದ್ಧಿಯಾಗಿರುತ್ತೆ. ಇದು ಒಂದು ಅಂಶ. ಆದರೆ ಇನ್ನೊಂದು, ನಾನು ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೀನಿ, ಹೆಂಗಸರ ಸೀರೆಯ ತುದಿನಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ ಅಂತ. ಹಾಗಾಗಿ ನಮ್ಮ ಅಮ್ಮಂದಿರು ಅಥವಾ ಅಜ್ಜಿ, ದೊಡ್ಡಮ್ಮ ಈ ರೀತಿ ಅವರೆಲ್ಲ ಅವರ ಸೆರಗಿನ ತುದಿನಲ್ಲಿ ಸ್ವಲ್ಪ ದುಡ್ಡನ್ನು ಕಟ್ಟಿಟ್ಕೊಳ್ತಾಯಿದ್ರು. ನಿಮಗೆ ಸಾಮಾನ್ಯವಾಗಿ ನೋಡಿದರೆ ನೆನಪಿರುತ್ತೆ. ಅಥವಾ ನಿಮ್ಮ ಅಜ್ಜಿಯಂದಿರಾದರೂ ಕೂಡ ಆ ರೀತಿ ಮಾಡ್ತಾಯಿದ್ರು. ಅಂದರೆ ಯಾಕೆ ಅಂದರೆ ಸೀರೆ ತುದಿನಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಅಲ್ಲಿ ಈ ಒಂದು ರೀತಿಯ ನಾಣ್ಯಗಳನ್ನು ಅಥವಾ ದುಡ್ಡನ್ನು ಇಟ್ಕೊಳ್ಳೋದ್ರಿಂದ ಶುಭ ಆಗುತ್ತೆ, ಲಕ್ಷ್ಮಿ ಯಾವಾಗಲೂ ನಮ್ಮ ಬಳಿ ನೆಲೆಸಿರ್ತಾಳೆ ಅಂತ. ಅದೇ ರೀತಿ ಈಗ ನೀವು ಹಾಕಿರೋ ಬಟ್ಟೆಯ ತುದಿನಲ್ಲಿ, ಹೆಂಗಸರಾದರೆ ಸೀರೆ ತುದಿನಲ್ಲಿ ನೀವು ಹಾಕಿಟ್ಕೋಬೇಕು. ಇನ್ನೇನು ಈಗ ಕೆಲವರು ಏನಂದರೆ ಸೀರೆ ಪ್ರತಿನಿತ್ಯ ಉಡದೇ ಇರೋದ್ರಿಂದ ಡ್ರೆಸ್ಗಳು ಹಾಕ್ತಾರೆ, ಹಾಗಾಗಿ ಏನೂ ಮಾಡೋದಕ್ಕಾಗಲ್ಲ. ನೀವು ಹಾಕಿದಂಥ ಸಂದರ್ಭದಲ್ಲಾದ್ರೂ ನಿಮ್ಮ ವೇಲ್ ತುದಿಗಾಗಿರಲಿ ಅಥವಾ ಸೀರೆಯ ಸೆರಗಿನ ತುದಿಗಾದರೂ ಸ್ವಲ್ಪ ಮಂತ್ರಾಕ್ಷತೆಯನ್ನು ಹಾಕಿ ಗಂಟು ಹಾಕಿ ಇಟ್ಕೊಳ್ಳಿ. ಅಟ್ಲೀಸ್ಟ್ ನೀವು ಬೇರೆ ಕಡೆ ಹೊರಗಡೆ ಹೋಗುವಾಗ, ಒಂದು ಒಳ್ಳೆ ಕೆಲಸಗಳಿಗೆ ತೆರಳುವಾಗ, ಪ್ರಯಾಣ ಮಾಡುವಾಗ ಈ ರೀತಿ ನೋಡಿ ಗಂಟು ಹಾಕಿ ಇಟ್ಕೊಳ್ಳಿ. ಆಗ ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ರಾಯರ ಅನುಗ್ರಹ ಸದಾ ಕಾಲ ನಿಮ್ಮೊಂದಿಗೆ ಇರುತ್ತೆ. ಹಾಗೆ ಇನ್ನೂ ಒಂದು ಅಂಶ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರ ಏನು ಪರ್ಸನ್ನು ಯೂಸ್ ಮಾಡ್ತಾರೆ, ಪ್ರತಿನಿತ್ಯ ಯೂಸ್ ಮಾಡುವಂಥ ಪರ್ಸ್ ಇರುತ್ತೆ. ಕೆಲವರು ಎರಡೆರಡು ಪರ್ಸ್ ಇಟ್ಕೊಂಡಿರ್ತಾರೆ, ಒಂದು ಮನೇಲಿರುತ್ತೆ, ಒಂದು ದಿನ ಅವರು ಕೆಲಸಕ್ಕೆ ಹೋಗುವಾಗ ತೊಗೊಂಡು ಹೋಗ್ತಿರ್ತಾರೆ. ಆ ಒಂದು ಪರ್ಸನ್ನು ನೋಡಿ ನೀವು ಗೃಹಿಣಿ ಆದವರು ಅವರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಪೇಪರ್ ಅಥವಾ ಪುಟ್ಟು ಕವರ್ನಲ್ಲಿ ಒಂದು ಸ್ವಲ್ಪ ಒಂದು 10 ಕಾಳಾದರೂ ಮಂತ್ರಾಕ್ಷತೆಯನ್ನು ಹಾಕಿ ಅದನ್ನು ಅವರ ಪರ್ಸಲ್ಲಿ ಇಡಿ. ಇದರಿಂದ ಕೂಡ ರಾಯರ ಅನುಗ್ರಹ ಆಗಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರೋ ಹಾಗೆ ಆಗುತ್ತೆ. ಅವರು ನೋಡಿದ ಮೇಲೆ ಕೇಳ್ತಾರೆ, ಆಗ ನೀವು ಹೇಳಿ. ಆದರೆ ಹಾಕೋಕ್ಕೂ ಮುಂಚೆ ಖಂಡಿತವಾಗ್ಲೂ ಅವ್ರಿಗೆ ಹೇಳಬೇಡಿ. ಅವರಿಗೆ ಗೊತ್ತಾಗದೇ ಇರೋ ರೀತಿ ನೀವು ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ ಮನೆಯ ಗೃಹಿಣಿ ಆದವಳು. ಇದನ್ನು ಮಕ್ಕಳ ಕೈನಲ್ಲೋ ಅವರ ಅಕ್ಕ ತಂಗಿದಿರ ಕೈಲೋ ಖಂಡಿತ ಮಾಡಿಸ್ಬೇಡಿ. ಅವರ ಹೆಂಡತಿ ಅಂದರೆ ಅವರ ಪತ್ನಿ, ಧರ್ಮಪತ್ನಿ ಏನಿರ್ತಾರಲ್ವ, ಅವರು ಈ ರೀತಿ ಕೆಲಸವನ್ನು ಮಾಡಬೇಕಾಗತ್ತೆ. ಹಾಗೆ ಇನ್ನೊಂದು ಅಂಶ ಅಂತ ಹೇಳಿದ್ರೆ, ಮನೆಯಲ್ಲಿ ದುಡ್ಡು ಎಲ್ಲಿ ಇಡ್ತೀರಲ್ವ ಅಲ್ಲಿ ಕೂಡ ಸ್ವಲ್ಪ ಹಾಕಿಡಬೇಕಾಗತ್ತೆ. ಅಂದರೆ ನೀವು ದಿನನಿತ್ಯ ಕೈ ಹಾಕಿ ತಗೊಳ್ಳೋವಂಥ ದುಡ್ಡಿನ ಸ್ಥಳ ಆಗಲಿ ಅಥವಾ ಅರ್ಜೆನ್ಸಿಗೆ ಏನಾದ್ರು ಎಮರ್ಜೆನ್ಸಿಗೆ ಬೇಕು ಅಂತ ಸ್ವಲ್ಪ ದುಡ್ಡನ್ನು ಎತ್ತಿಟ್ಟಿರ್ತೀರಲ್ಲ ಅಲ್ಲಿ ಕೂಡ ಆಗಲಿ, ಎಲ್ಲಾದರೂ ಒಟ್ಟಿನಲ್ಲಿ ದುಡ್ಡಿನ ಜೊತೆಗೆ ಈ ಒಂದು mantrakshate ಬೆರೆಸಿ ಇಡಬೇಕಾಗತ್ತೆ. ಆಗ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾ ನೆಲೆಸಿರ್ತಾಳೆ ಅಂತ ಹೇಳಲಾಗತ್ತೆ. ಹಾಗೆ ಮತ್ತೊಂದು ಜಾಗ ಏನು ಅಂತ ಹೇಳಿದ್ರೆ, ಯಾವುದು ಅಂತ ಹೇಳಿದ್ರೆ, ಮಕ್ಕಳ ಒಂದು ಸ್ಕೂಲ್ ಬ್ಯಾಗ್ ಅಥವಾ ಕಾಲೇಜ್ ಬ್ಯಾಗ್ ಏನಿರುತ್ತಲ್ವ ನಿಮ್ಮ ಮನೆಯ ಮಕ್ಕಳದು, ಅವರ ಬ್ಯಾಗಲ್ಲಿ ಕೂಡ ಈಗ ನಾನು ಪರ್ಸಲ್ಲಿ ಏನು ಹಾಕಿಡೋದಕ್ಕೆ ಹೇಳಿದೆ ಅಲ್ವ, ಅದೇ ರೀತಿ ಒಂದು ಪುಟ್ಟ ಪೇಪರಲ್ಲಿ ಒಂದು ಸ್ವಲ್ಪ ಅಕ್ಷತೆಗಳನ್ನು ಹಾಕಿ ಅದನ್ನು ಅವ್ರ ಬ್ಯಾಗ್ನಲ್ಲೇ ಇರಿಸಿ. ಇದರಿಂದ ನಿಜವಾಗ್ಲೂ ಅವ್ರ ವಿದ್ಯಾಭ್ಯಾಸಕ್ಕೆ ಏನಾದರೂ ಅಡೆತಡೆ ಇತ್ತು ಅಂತ ಹೇಳಿದ್ರೆ ಅದು ಖಂಡಿತ ನಿವಾರಣೆ ಆಗಿ ವಿದ್ಯಾಭ್ಯಾಸದಲ್ಲಿ ನಿಜವಾಗ್ಲೂ ಮುಂದಕ್ಕೆ ಬರ್ತಾರೆ. ಆಮೇಲೆ ಕೆಲವು ಮಕ್ಕಳು ಓದ್ತಾರೆ, ಆದರೆ ಎಕ್ಸಾಮ್ ಬರೆಯೋ ಟೈಮ್ನಲ್ಲಿ ಅದು ನೆನಪಿರೋದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಈ ಒಂದು mantrakshate ಇಟ್ಕೊಳ್ಳೋದು ಒಂದೇ, ರಾಯರನ್ನೇ ಜೊತೆಗೆ ಕರ್ಕೊಂಡು ಹೋಗೋದು ಒಂದೇ, ಅಷ್ಟು ಒಂದು ಶಕ್ತಿಯುತವಾಗಿರುತ್ತೆ. ರಾಯರ ಆಶೀರ್ವಾದ ಸಂಪೂರ್ಣವಾಗಿ ಮಕ್ಕಳ ಮೇಲೆ ಇರುತ್ತೆ. ಅದರಲ್ಲೂ ರಾಯರಿಗೆ ಮಕ್ಕಳು ಅಂದರೆ ಬಹಳ ಪ್ರೀತಿ. ಹಾಗಾಗಿ ನೀವು ಈ ರೀತಿಯ ರಾಯರ ಅನುಗ್ರಹದ mantrakshate ನೀವು ಅವರ ಬ್ಯಾಗಲ್ಲಿ ಪೇಪರಲ್ಲಿ ಹಾಕಿಟ್ರಿ ಅಂತ ಹೇಳಿದ್ರೆ ಆಗ ರಾಯರ ಅನುಗ್ರಹ ಖಂಡಿತವಾಗ್ಲೂ ಅವ್ರ ಮೇಲಿರುತ್ತೆ. ಇನ್ನು ಹೆಣ್ಣು ಮಕ್ಕಳು ಬ್ಯಾಗಲ್ಲಿ ಹಾಕಿಡುವಾಗ ಒಂದು ಸ್ವಲ್ಪ ನೋಡಿ ಮಾಡಿ ಹಾಕಿ. ಯಾಕೆ ಅಂತ ಹೇಳಿದ್ರೆ ಅವರ ಮುಟ್ಟಿನ ದಿನಗಳಿರುತ್ತೆ, ಅಂದರೆ ಮೈಲಿಗೆ ದಿನಗಳಿರುತ್ತೆ, ಆಗ ಅದು ಮೈಲಿಗೆ ಆಗುತ್ತೆ. ಅಂತಹ ಸಮಯ ಹತ್ತಿರ ಬರ್ತಿದೆ ಅಂತ ಹೇಳಿದಾಗ ಅದರಲ್ಲಿ ಇಡಬೇಡಿ, ಬ್ಯಾಗಿಂದ ತೆಗೆದುಬಿಡಿ. ಆಮೇಲೆ ಎಲ್ಲ ಆದ ನಂತರ, ಶುದ್ಧ ಆದ ನಂತರ ಮತ್ತೆ ಹೊಸದಾಗಿ ಒಂದು ಸ್ವಲ್ಪ ಪೇಪರಲ್ಲಿ ಹಾಕಿ ಅದನ್ನು ಅವ್ರ ಬ್ಯಾಗಲ್ಲಿ ಮತ್ತೆ ಇರಿಸಿ. ಇದರಿಂದ ನಿಜವಾಗ್ಲೂ ಅವರು ಮಾನಸಿಕವಾಗೂ ಕೂಡ ತುಂಬಾ ಹುಷಾರಾಗಿರ್ತಾರೆ. ವಿಶೇಷವಾಗಿ ಹೆಣ್ಮಕ್ಳು ಒಂದು ಧೈರ್ಯ ಬರುತ್ತೆ ಅವರಿಗೆ, ಸಮಾಜವನ್ನು ಎದುರಿಸೋ ಧೈರ್ಯ ಬರುತ್ತೆ, ಎಲ್ಲ ಒಂದು ಇದರಲ್ಲೂ ಕೂಡ ಅವರು ಮುಂದೆ ಬರ್ತಾರೆ ಅಂತ ಹೇಳಲಾಗುತ್ತೆ. ಯಾಕಂದರೆ ರಾಯರ ಅನುಗ್ರಹ ಸಂಪೂರ್ಣವಾಗಿ ಅವ್ರ ಮೇಲೆ ಇರುತ್ತೆ. ಹೀಗೆ 5 ಸ್ಥಳಗಳಲ್ಲಿ ನೀವು ಮನೆಯ ಗೃಹಿಣಿ ಆದಂಥವರು mantrakshate ಶ್ರದ್ಧಾಭಕ್ತಿಯಿಂದ ಇಟ್ಟಿದ್ದೇ ಆದಲ್ಲಿ, ಹಾಕಿದ್ದೇ ಆದಲ್ಲಿ ಮನೆ ನಿಜವಾಗ್ಲೂ ಏಳಿಗೆ ಆಗ್ತಾ ಬರುತ್ತೆ. ಹಾಗೆ ಮಕ್ಕಳು ಕೂಡ ಒಂದು ಒಳ್ಳೆಯ ಸಂಸ್ಕಾರವನ್ನು ಕಲಿತಾ ಬರ್ತಾರೆ. ಹಾಗೆ ಮನೆಯ ಯಜಮಾನನಾದಂಥವನು ಕೂಡ ಆರೋಗ್ಯವಾಗಿರ್ತಾನೆ. ಹಣಕಾಸಿನ ಸಮಸ್ಯೆ ಏನಿದ್ರು ಅದರಿಂದ ಎಲ್ಲವೂ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆ ಮನೆಯ ಗೃಹಿಣಿ ಆದವಳು ಕೂಡ ಬಹಳ ಖುಷಿ ಖುಷಿಯಾಗಿರ್ತಾಳೆ. ಯಾಕಂದರೆ ಆ ಇಡೀ ಕುಟುಂಬದ ಮೇಲೆ ರಾಯರ ಅನುಗ್ರಹವಾಗಿರುತ್ತೆ. ನಿಮ್ಮೆಲ್ಲರ ಕುಟುಂಬದ ಮೇಲೂ ಕೂಡ ರಾಯರ ಅನುಗ್ರಹ ಸದಾ ಕಾಲ ಇರಲಿ ಅಂತ ನಾನು ಆಶಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.